ರಾಷ್ಟ್ರೀಯ ಸುರಕ್ಷತಾ ದಿನಾಚರಣೆ ಅಂತ ನಾವು ಆಚರಿಸ್ತೇವೆ. ರಾಷ್ಟ್ರೀಯ ಸುರಕ್ಷತಾ ಸಂಸ್ಥೆ ಸ್ಥಾಪನಾ ದಿನವನ್ನು ರಾಷ್ಟ್ರ ಇಡೀ ನ್ಯಾಷನಲ್ ಸೇಫ್ಟಿ ಡೇ ಅಂತ ನಾವು ಆಚರಿಸ್ತೇವೆ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಇಲಾಖೆ, ಕಾರ್ಖಾನೆ ಮತ್ತು ಬಾಯ್ಲರ್ಗಳ ಇಲಾಖೆ ಪ್ರತಿ ವರ್ಷ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಈ ಕಾರ್ಮಿಕರ ಸುರಕ್ಷತೆ ಕುರಿತು, ಯಂತ್ರೋಪಕರಣಗಳನ್ನು ಮತ್ತು ಇವತ್ತು ನಾವು ಮಾಡ್ದಂಗೆ ಬಾಯ್ಲರ್ಗಳ ಸುರಕ್ಷತೆ ಕುರಿತು ಕಾರ್ಯಕ್ರಮಗಳು ಮಾಡ್ತಾ ಇರ್ತೇವೆ. ಈ ದಿನ ನಮ್ಮ ಇಲ್ಲಿನ ಸಂಘ, ಬಾಯ್ಲರ್ ತಯಾರಕರ ಸಂಘದ ಆಶ್ರಯದಲ್ಲಿ, ಅವರ ಬೆಂಬಲದಲ್ಲಿ ನಮ್ಮ ಇಲಾಖೆಯವರು ಕೂಡಿ ಒಂದು ದಿನದ ಬಾಯ್ಲರ್ ಸುರಕ್ಷತಾ ಕಾರ್ಯಾಗಾರವನ್ನು ನಾವು ಆಚರಿಸಿ ಇದು ಮಾಡಿದ್ವಿ, ಏರ್ಪಡಿಸಲಾಯಿತು. ಅದರಲ್ಲಿ ಸುಮಾರು 300-350 ಜನ ಪಾಲ್ಗೊಂಡಿದ್ದರು. ಈ ದಿನ ಅದಲ್ಲದೆ ಬಹುಮುಖ್ಯವಾಗಿ ನಮ್ಮ ರಾಜ್ಯ ಮಟ್ಟದ ಬಾಯ್ಲರ್ ಸುರಕ್ಷತಾ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ನಾವು ಆಯೋಜಿಸಿದ್ವಿ. ಅದರಲ್ಲಿ ಸುಮಾರು 15 ಜನ ರಾಜ್ಯ ಮಟ್ಟದ ಪ್ರಶಸ್ತಿಯ ವಿಜೇತರಾಗಿದ್ದಾರೆ. ಅವರಿಗೆಲ್ಲರಿಗೂ ಈ ದಿನ ಪ್ರಶಸ್ತಿ ಪ್ರದಾನ ಮಾಡಿ ಈ ಸಮಾರಂಭ ನಾವು ಏರ್ಪಡಿಸಿದ್ವಿ. ಇದೇ ರೀತಿ ಪ್ರತಿ ವರ್ಷ ನಮ್ಮ ಇಲಾಖೆ ಇದೇ ಗುರಿಯಾಗಿರ್ತದೆ, ಕಾರ್ಮಿಕರ ರಕ್ಷಣೆ, ಅವರ ಸುರಕ್ಷತೆ.
ಸಚಿವರು ಇನ್ವೈಟ್ ಮಾಡಿದ್ರು.
ಇನ್ವೈಟ್ ಮಾಡಿದ್ವಿ. ಅವ್ರ ಬಜೆಟ್ ಸೆಷನಲ್ಲಿ ಇದ್ದರು, ಬರ್ತೀವಿ ಅಂತಲೇ ಹೇಳಿದರು. ಕಾರಣಾಂತರದಿಂದ ಅವರು ಆ ಜನ ಬರೋಕ್ಕಾಗಲಿಲ್ಲ. ಆ ನಂತರ ಅವರ ಅಪ್ಪಣೆ ಮೇರೆಗೆ ನಾವು ಈ ಕಾರ್ಯಕ್ರಮ ಮುಂದುವರಿಸಿ ನಾವು ಯಶಸ್ವಿಗೊಳಿಸಿ ಪೂರ್ಣಗೊಳಿಸಿ.
ಸರ್, ಬಾಯ್ಲರ್ನಲ್ಲಿ ಎಷ್ಟು ವೆರೈಟೀಸ್ ಬರುತ್ತೆ ಸರ್?
ಬಾಯ್ಲರ್ನಲ್ಲಿ ಭಾಳಷ್ಟು ವೆರೈಟೀಸ್ ಇದೆ. ಅದರಲ್ಲಿ ಮುಖ್ಯವಾಗಿ ಎರಡಿದೆ. ಆದರೆ ನಮ್ಮ ರಾಜ್ಯದಲ್ಲಿ ಸುಮಾರು 75% ಸಣ್ಣ ಪ್ರಮಾಣದ ಅಂದರೆ ಪ್ರೋಸೆಸ್ ಬಾಯ್ಲರ್ಗಳೇ ಹೆಚ್ಚಿಗೆ ಇದೆ. ಈ ಪವರ್ ಜನ್ರೇಷನ್ ಯೂಸ್ ಮಾಡೋದು 25%ರಷ್ಟಿದೆ. ಅವೆಲ್ಲರನ್ನೂ ಕೂಡಿಸಿ ನಾವು ಇವತ್ತು ಜನ ಒಂದು ಸುಮಾರು ತಾಂತ್ರಿಕ ಟೆಕ್ನಿಕಲ್ ಸೆಷನ್ಸ್ ನಾವು ಆರ್ಗನೈಸ್ ಮಾಡಿದ್ವಿ. ಭಾಳಷ್ಟು ಜನ ಅದಕ್ಕೆ ಸ್ಪಂದನೆ ನೀಡಿ ಭಾಳ ಹೆಚ್ಚಿನ ಸಂಖ್ಯೆಯ ಜನ ಭಾಗವಹಿಸಿದ್ದಾರೆ. ಇದೇ ರೀತಿ ನಮ್ಮ ಇಲಾಖೆ ಪ್ರತಿ ವರ್ಷ ನಾವು ಮುಂದುವರಿಸ್ತಾ ಇದ್ದೇವೆ ಈ ರಾಷ್ಟ್ರೀಯ ಸುರಕ್ಷತಾ ದಿನಾಚರಣೆ ಅಂಗವಾಗಿ. ಹೆಚ್ಚಿನ ಒತ್ತು ಫಸ್ಟ್ ನಮ್ಮ ಬಾಯ್ಲರ್ ಕಾಯ್ದೆ ಏನಿದೆ, ಕೇಂದ್ರೀಯ ಬಾಯ್ಲರ್ ಕಾಯ್ದೆ 1923 ಏನಿದೆ, ಅದು ಇಂಪಾರ್ಟೆನ್ಸ್ ಕೊಡೋದೇ ಜನರ ರಕ್ಷಣೆಗಾಗಿ, ಅವರ ಸುರಕ್ಷತೆಗೆ, ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ಸುರಕ್ಷತೆಗಾಗಿ ಮೊದಲು ಅದು. ಎರಡನೇದು ಯಂತ್ರ ಅಂದರೆ ನಮ್ಮ ಬಾಯ್ಲರ್ಗಳು. ಸೊ ಪೀಪಲ್ ಆ್ಯಂಡ್ ಎಕ್ವಿಪ್ಮೆಂಟ್ ಅಂತ, workers and safety of equipments. ಹಾಗಾಗಿ ನಮ್ಮ ಯಾವಾಗಲೂ ನಮ್ಮ ಒತ್ತು ಫಸ್ಟು ಜನ ಕೆಲಸ ಮಾಡೋ ಸುರಕ್ಷಿತವಾಗಿ ಮನೆಯಿಂದ ಬಂದು ಕೆಲಸ ನಿರ್ವಹಿಸಿ ಅವ್ರವ್ರ ಮನೆಗೆ ಹೋಗ್ಬೇಕಂತ. ಎರಡನೇದು ಅಲ್ಲಿ ಫ್ಯಾಕ್ಟ್ರಿಲಿ ಇರುವಂಥ ಮೆಷಿನರಿಗಳನ್ನ ಸುರಕ್ಷಿತವಾಗಿ ಅವ್ರು ಚಾಲನೆ ಮಾಡಬೇಕು, ಮತ್ತು ಅದು ದೀರ್ಘಕಾಲ ಬಾಳಿಕೆ ಬರಬೇಕು, ಒಳ್ಳೆ ದಕ್ಷತೆಯಿಂದ ಅದು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಧ್ಯೇಯ. ಆ ಹಿನ್ನೆಲೆಯಲ್ಲಿ ಅದೇ ವಿಚಾರಗಳಲ್ಲಿ ತಾಂತ್ರಿಕ ವಿಷಯಗಳನ್ನ ಇವತ್ತು ಏರ್ಪಡಿಸಿ ಅದನ್ನೆಲ್ಲ ಸಾಧ್ಯವಾದ ಮಟ್ಟಿಗೆ ಒಂದು ದಿನದಲ್ಲಿ ನಾವು ಎಷ್ಟು ಹೇಳ್ಬೋದು ಅಷ್ಟನ್ನು ಹೇಳಿದ್ವಿ. ಇದು ಒಂದು ಸೆಮಿನಾರ್ ಆಗಿದೆ, ಇದು ಒಂದು ಟ್ರೈನಿಂಗ್ ಪ್ರೋಗ್ರಾಮ್, ತರಬೇತಿ ಅಲ್ಲ, ದೀರ್ಘಕಾಲ ಮಾಡಕ್ಕೆ. ಈ ನಾವು ಈಗ ಇದೊಂದು ಸಾಂಕೇತಿಕವಾಗಿ ಈ ರಾಷ್ಟ್ರೀಯ ಸುರಕ್ಷತಾ ದಿನಾಚರಣೆ ಅಂಗವಾಗಿ ಇದೇ ಸಮಾರಂಭ ನಾವು ಮಾಡಿದ್ವಿ. ಹೆಸರು ಕೆ.ಎಂ. ಪ್ರಥಮ್ ಅಂತ, ನಾನು ಬಾಯ್ಲರ್ಗಳ ಜಂಟಿ ನಿರ್ದೇಶಕ, ಕಾರ್ಖಾನೆ ಮತ್ತು ಬಾಯ್ಲರ್ ಇಲಾಖೆ, ಕರ್ನಾಟಕ ಸರ್ಕಾರ.
Shri K. Srinivas, Shri K. Pratham, Joint Director of Boilers, Shri Rajendra Jain, Executive Director, Industry colleagues, participants of One Day Boiler Seminar on Boiler Tech Karnataka 2025. It is a great pride and honor to be part of this valedictory function of this event. In line with the theme of the Mangalore Refinery and Petrochemicals Limited, we give utmost care during design, installation, operations and maintenance, and also inspection of boilers and IBR pipelines. We strive towards achieving excellence in these areas. During project stage, boilers under Indian Boiler Regulation Act, we have done mega projects, 3 stages of projects. Each stage of the project we had multiple constructed and are operating our system in MRPL. We thoroughly review design drawings, processes, conducting required tests like hydraulic testing, and seeking necessary approvals from the designated authorities at various stages of design and construction to ensure the boiler meets safety standards and is compliant with IBR guidelines. This includes material certification, welder qualification tests, which you all doing, which you all must be doing, but I'm just sharing our experience with the boiler constructions and final inspection before commissioning.
A little bit of excellent work in their respective work. To add to that one more step, ನಾವು ಬೇರೆ ಕ್ಯಾಟಗರಿ ಕೊಡ್ತಾ ಇದ್ದೀವಿ. ಈ ವರ್ಷದ ಧ್ಯೇಯ ಏನಂದ್ರೆ safety and health is crucial for Viksit Bharat. Safety and health is crucial, ಭಾರತಕ್ಕೆ ಅತಿ ಅವಶ್ಯ. ಇಲ್ಲಿ ಯಾರ ಸುರಕ್ಷತೆ ಮಾತಾಡ್ತಾ ಇದ್ವಿ, ಯಾರ ಆರೋಗ್ಯ ಮಾತಾಡ್ತಾ ಇದ್ವಿ? ನಮ್ದು ನಿಮ್ಗೆ ಏನಾದ್ರು ಸುರಕ್ಷತೆ ಆರೋಗ್ಯದ ಇಶ್ಯೂ ಬರ್ತದ? ಇಲ್ಲಿ ಕೂತಿರೋರು ಯಾರಾದ್ರು ಇಲ್ಲಿ ಬರ್ತದ? ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ನಮ್ಗೆ ಅಷ್ಟೊಂದು ನಾಲೆಡ್ಜ್ ಇದೆ, ಅಷ್ಟೊಂದು ಮಾಹಿತಿ ಇದೆ, ಮಾಡ್ಲಿಕ್ಕೆ ಇದೆ, ಏನು ಸುರಕ್ಷತೆ ಇದೆ, ಏನು ಆರೋಗ್ಯದ ಇಶ್ಯೂ ಇದೆ, ತಗೊಳಕ್ ಬರ್ತದೆ. ನಿಜವಾಗ್ಲೂ ಯಾರಿಗೆ ಬೇಕು? ಈಗ ವಿಕಸಿತ ಭಾರತ, ಅಭಿವೃದ್ಧಿ ಭಾರತ ಅಂತಂದ್ರೆ ಯಾರಿಂದ ಆಗುತ್ತೆ? ಬರೀ ನಾವು ಒಂದು 50% of our work force educated, knowledgeable ಇದೆ, ಗುಡ್ ಸ್ಯಾಲ್ರಿ ಇದೆ, ಮತ್ತೆ ಏನು ಬೇಕೆಲ್ಲ ನಮಗೆ ಇದೆ. Below 50% of our population of work force, ನಮ್ಮಲ್ಲಿ 19 ಲಕ್ಷ ಜನ ಇದೆ.
Shri Srinivas ji, Director of Factories, Shri Pratham ji, Joint Director of Boiler, Shri Prasad ji, Executive Director of MRPL, my other friends from other industries who have come here and are working in various plant in various organizations. ಎಲ್ಲರಿಗೂ ನಮಸ್ಕಾರ. Very good evening to all of you. I know since morning you had a six and sustainability, because that impacts the work environment, health. They are overseeing more than 4,000 boilers of different capacity, size in Karnataka. I will share about my experience about the safety. Srinivasi has very rightly mentioned about the safety. For me, the safety comes first in a company. सब कुछ चलता है, that should not be the approach. It's a overall happiness in the organization. So some of those aspects I am referring here. The safety interlocks are missing. OEM provides all safety interlocks even in your boiler and turbine. But what that should not happen actually. The authority of change, that should be properly documented and it has to be properly authorized. The most